ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಗಿರ್ಜಾನ ಹುಡುಕ್ಬೇಕಾಗಿದೆ. ಹಾಗಿದ್ರೆ ಗಿರ್ಜಾ ಸಿಕ್ಕಿದ್ರೆ ಖಂಡಿತವಾಗ್ಲೂ ಕೂಡ ಈ ಕಡೆ ಕಾವೇರಿ ಕತೆ ಕೇಲ್ ಖತಮ್ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಗಿರಿಜಾ ಎಂಟ್ರಿ ಜೊತೆಗೆ ಕಾವೇರಿ ಆಟಕ್ಕೆ ಫುಲ್ ಸ್ಟಾಪ್ ಬೀಳುತ್ತಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಫೈನಲಿ ಈ ಕಡೆ ಸಿಡಿದೆದ್ದಿರೋ ಲಕ್ಷ್ಮಿ ವಿರುದ್ಧ ಸಿಡಿದೇಳ್ತಾರ ಕಾವೇರಿ. ಮಗದೊಮ್ಮೆ ಜೈಲು ಪಾಲಾಗಬೇಕಾಗಿದೆ ಕಾವೇರಿ. ಜೈಲಿಗೆ ಕಳ್ಸೇ ಬಿಟ್ಲು ಲಕ್ಷ್ಮಿ. ಲಕ್ಷ್ಮಿಯ ಎಂಟ್ರಿ ಕಾವೇರಿಯ ಒಂದು ಅಸ್ತಿತ್ವಕ್ಕೆ ಕುತ್ತು ತಂದಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅಂದ್ಕೊಂಡಿದ್ದು ಯಾವುದೂ ಕೂಡ ನಡೀಲಿಲ್ಲ. ಕೀರ್ತಿನ ಕೊಂದೆ ಅಂತ ಅಂದ್ಕೊಂಡ್ರು, ಕೀರ್ತಿ ಬದುಕಿ ಬಂದು. ಲಕ್ಷ್ಮಿನ ಸಾಯಿಸ್ಬಿಟ್ಟೆ ಅಂತ ಬೀಗ್ತಾ ಇದ್ರು, ಲಕ್ಷ್ಮಿ ಕೂಡ ಬದುಕಿ ಬಂದ್ಲು. ಅವ್ರು ಏನೇನು ಮಾಡಿದ್ರು ಎಲ್ಲ ಕೂಡ ತಿರುಗಿಸಿ ಹೊಡಿತಾ ಇದೆ ಅಂತಾನೆ ಹೇಳ್ಬೋದು. ಅವರು ತೋಡಿದ ಬಾವಿಗೆ ಅವರೇ ಬೀಳ್ತಿದ್ದಾರೆ. ಅದಕ್ಕೆ ಕೆಡ್ಡ ತೋಡಿರೋ ಲಕ್ಷ್ಮಿ ಕೆಡ್ಡಕ್ಕೆ ಇಲ್ಲಿ ಕಾವೇರಿ ತುಂಬ ಈಸಿಯಾಗಿ ಬಿದ್ದುಬಿಟ್ರು. ಆದರೆ ಇಲ್ಲಿ ಸೌದಾಮಿನಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. Because ಇಲ್ಲಿ ಕಾವೇರಿ ಪರ ಲಾಯರ್ ಆಗಿದ್ದಾರೆ. ಆದರೆ ಕಾವೇರಿ ವಿರುದ್ಧ ಎಲ್ಲ ರೀತಿ ಸಾಕ್ಷಿಗಳು ಕೂಡ ಕಣ್ಮುಂದೆ ಬಂದು ನಿಂತ್ಕೋತಾ ಇದೆ. ಸತ್ತಿರೋರು ಬದುಕು ಬಂದಿದ್ದಾರೆ, ಏನು ಮಾಡಲಿ ಅಂತ ಆಲೋಚನೆ ಮಾಡ್ತಿದ್ದಾರೆ. ಬೇಲ್ ಕೊಡಿಸ್ಬೇಕು, ಅದ್ರ ಬಗ್ಗೆ ಹೋರಾಟ ಮಾಡಬೇಕಾಗಿದೆ. ಇದೆಲ್ಲದರ ನಡುವೆ ಕೋರ್ಟ್ ಕಟೆ ಕಡೆಗೆ ಪಾರ್ಥಸಾರಥಿ ಅವರು ಲಕ್ಷ್ಮಿನ ಕರೆದು ನಿಲ್ಲಿಸ್ತಾರೆ. ಲಕ್ಷ್ಮಿ ಕೋರ್ಟ್ ಕಟೆ ಕಡೆಗೆ ಬರ್ತದಾಗೆ ಜಡ್ಜ್ ಕ್ವೆಶನ್ ಮಾಡ್ತಿದ್ದಾರೆ. ನೋಡಮ್ಮ, ನಿನ್ನನ್ನು ಸಾಯಿಸಿದ್ದಾರೆ ಅಂತ ಹೇಳ್ತಾ ಇದ್ರು. ಇಲ್ಲಿ ಕೀರ್ತಿನೇ ಅದನ್ನೆಲ್ಲ ಮಾಡಿದ್ದು ಅನ್ನೋ ವಾದ ಆಗ್ತಾ ಇತ್ತು. ಹಾಗಿದ್ರೆ ನಿಜವಾಗ್ಲೂ ನಿನ್ನ ಮೇಲೆ ಮರ್ಡರ್ ಅಟ್ಯಾಕ್ ಆಗಿದ್ದು ನಿಜಾನ? ನಿಜವಾಗ್ಲೂ ನಿನ್ನ ಕೊಲ್ಲೋ ಪ್ರಯತ್ನ ಮಾಡಿದ್ರ? ಕೀರ್ತಿನೇ ಅದನ್ನ ಮಾಡಿದ್ದ ಏನು ಎಂತೂ ಎಲ್ಲವನ್ನ ಕೂಡ ಜಡ್ಜ್ ಪ್ರಶ್ನೆ ಮಾಡ್ತಾರೆ. ಖಂಡಿತವಾಗ್ಲೂ ನನ್ನನ್ನು ಪ್ರೀ ಪ್ಲ್ಯಾನ್ ಮಾಡಿ ಮರ್ಡರ್ ಮಾಡೋಕ್ಕೆ ಟ್ರೈ ಮಾಡಿದ್ದು ನಿಜ, ಅಟ್ಯಾಕ್ ಆಗಿದ್ದು ನಿಜ, ನಾನು ಅದರಿಂದ ಬಚಾವಾಗಿದ್ದು ನಿಜ ಅಂತ ಹೇಳ್ತಾರೆ. ಆ ದಿನ ಏನಮ್ಮ ಆಯಿತು ರಾವಣ ದಹನದ ದಿನ ಅಂದಾಗ, ರಾವಣ ದಹನದ ದಿನ ತುಂಬ ಪ್ರೀ ಪ್ಲ್ಯಾಂಡ್ ಆಗಿ ನನ್ನನ್ನು ಅಲ್ಲೇ ಲಾಕ್ ಮಾಡಿ ನನ್ನನ್ನು ಸಾಯಿಸಬೇಕು ಅಂತ ಸ್ಕೆಚ್ ಹಾಕೊಂಡಿದ್ರು. ಆದರೆ ಅವತ್ತು ನಾನು ಬಚಾವಾಗಿ ಬಂದೆ. ಆದರೆ ನನ್ನ ಮೇಲೆ ಅಟ್ಯಾಕ್ ಆಗಿದ್ದಂತೂ ಖಂಡಿತ ನಿಜ, ಬಟ್ ಅದನ್ನು ಮಾಡಿದ್ದು ಕೀರ್ತಿ ಅಂತ ಕೀರ್ತಿ ಅಂತೂ ಖಂಡಿತ ಅಲ್ಲ ಅಂತ ಹೇಳ್ತಾರೆ. ಕೀರ್ತಿಗೆ ಖುಷಿ ಆಗ್ತದೆ. ಹಾಗೆಂತ ಯಾರು ಮಾಡಿದ್ರು ಅಂತ ಗೊತ್ತಿಲ್ಲ ಅಂತಲ್ಲ, ಖಂಡಿತವಾಗ್ಲೂ ಯಾರು ಮಾಡಿದ್ದು ಅಂತ ಕೂಡ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂದಾಗ ಯಾರು ಮಾಡಿರೋದು ಹೇಳಿ ಮಹಾಲಕ್ಷ್ಮಿ ಅವರೇ ಅಂತ ಅಲ್ಲಿಂದ ಕೂತ್ಕೊಂಡು ವೀಕ್ಷಕರ ಜಾಗದಿಂದ ಮಾತನಾಡ್ತಾರೆ ಇಲ್ಲಿ ವೈಷ್ಣವ್. ಅದು ಬೇರೆ ಯಾರೂ ಅಲ್ಲ, ನನ್ನ ಅತ್ತೆ ಅಂತ ಹೇಳಿ ಕಾವೇರಿ ಕಡೆ ಬೊಟ್ಟು ಮಾಡಿ ತೋರಿಸೇ ಬಿಡ್ತಾರೆ. ಈ ಕಡೆ ಕಾವೇರಿ ಅವರು ಇನ್ನಿಲ್ಲವಾಗಿ ನಡ್ಕು ಹೋಗ್ತಿದ್ದಾರೆ. ತನ್ನ ಮಗನ ಮುಂದೆ ಸಣ್ಣವ್ನು ಮಾಡಬೇಡ, ಬೇಕಿದ್ರೆ ಒಮ್ಮೆ ಕುತ್ತಿಗೆನ ಹಿಸ್ಕಿ ಸಾಯಿಸ್ಬಿಡು, ಆದರೆ ಈ ರೀತಿ ಸತ್ಯನ ಹೇಳಿ ನನ್ನ ಸಿಕ್ಸಾಕಿಸ್ಬೇಡ ಅಂತ ಮನಸ್ಸಲ್ಲೇ ಕನ್ವರ್ಸ್ತಾ ಇದ್ರು, ಕಾತರಿಸ್ತಾ ಇದ್ರು ಕಾವೇರಿಯವರು. ಆದರೆ ಅವರ ಒಂದು ಒಂದು ನಂಬಿಕೆ ಹುಸಿ ಆಗಿದೆ. ಅವ್ರು ಅಂದ್ಕೊಂಡಿದ್ದು ಆಗಿಲ್ಲ. ಇಲ್ಲಿ ಲಕ್ಷ್ಮಿ ನೇರವಾಗಿ ಬೊಟ್ಟು ಮಾಡಿ ತೋರಿಸೇ ಬಿಟ್ಲು. ಅದಕ್ಕೆ ಕಾರಣ ಕಾವೇರಿ ಅಂತ. ಕಾವೇರಿ ಅನ್ನೋ ಹೆಸರು ಬರ್ತದಾಗೆ ವೈಷ್ಣವು ಸಿಡಿದೇಳ್ತಿದ್ದಾನೆ, ಮಾವನು ಸಿಡಿದೇಳ್ತಿದ್ದಾರೆ, ಕೃಷ್ಣಕಾಂತನ ಗಂಡ ಹೆಂಡತಿ ಪರ ಸೂಪರ್ಬಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಕಾವೇರಿ ಕಾವೇರಿ ಎಂದು ಎಲ್ಲ ಕೂಡ ಪ್ಲ್ಯಾನ್ ಮಾಡಿ ಕಾವೇರಿನ ಸೆಕ್ಸ್ ಹಾಕಿಸ್ಬೇಕು ಅನ್ಕೊಂಡಿದ್ರ. ಮನೆ ಸೊಸೆನೇ ಈ ರೀತಿ ಮಾತಾಡಿದ್ರೆ ಏನು ಮಾಡಬೇಕು ನಾವು ಅಂತಂದ್ರೆ ಈ ಕಡೆ ವೈಷ್ಣವ್ ಇಲ್ಲ, ನನ್ನಮ್ಮ ಖಂಡಿತವಾಗ್ಲೂ ಜಾತಕದ ವಿಷಯವಾಗಿ ಆ ರೀತಿ ಮಾಡಿರ್ಬೋದು, ಖಂಡಿತ ಕೊಲೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನನ್ನಮ್ಮ ಅಂಥವ್ರಲ್ಲ ಅಂತ ಮಗ ಕೂಡ ಇಲ್ಲಿ ಅಮ್ಮನ ಪರವಾದ ಮಾಡ್ತಿದ್ದಾನೆ. ಆದರೆ ಇಲ್ಲಿ ಲಕ್ಷ್ಮಿ ಮಾತ್ರ ನಾನು ಹೇಳ್ತಿರೋದು ನಿಜ ಅಂತಾನೆ ಹೇಳ್ತಿದ್ರೆ ಈ ಕಡೆ ಸೌದಾಮಿನಿ ಏನಿದಲ್ಲ, ಇದಕ್ಕೂ ಮತ್ತೆ ಕೀರ್ತಿ ಮತ್ತು ಕಾವೇರಿ ಅವರ ಕೇಸ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಸಂಬಂಧ ಇಲ್ಲದೆ ಇರೋರೆಲ್ಲ ಬಂದು ಈ ಒಂದು ಕೇಸಲ್ಲಿ ತಗ್ಲಾಕೊಂಡು ಮಾತಾಡೋದು ಅಂದರೆ ಹೇಗೆ? ಒಂದು ಕಡೆ ಕ್ಯಾಮ್ರಾ ಅಂತೆ, ಕ್ಯಾಮ್ರಾ ಒಂದು ಅದರಲ್ಲಿ ಏನೂ ಕೂಡ ಇಲ್ಲ. ಇನ್ವೆಸ್ಟಿಗೇಷನ್ ಆಫೀಸರ್ ಹೇಳಿದ್ದಾರೆ, ಒಂದು ಅಸ್ತಿತ್ವದಲ್ಲಿ ಇಲ್ಲದೆ ಇರತಕ್ಕಂಥ ಕ್ಯಾಮ್ರಾ ಇಲ್ಲಿ ಒಂದು ಸಾಕ್ಷಿ ಆಗತ್ತೆ. ಈ ರೀತಿ ಸಂಬಂಧ ಇಲ್ಲದೆ ಇರೋರು ಬಂದು ಈ ಕೇಸಲ್ಲಿ ಮಾತನಾಡ್ತಾರೆ ಅಂದರೆ ಏನಿದು? ಇದಕ್ಕೆ ಖಂಡಿತ ಅವಕಾಶ ಮಾಡಿಕೊಡ್ಬಾರ್ದು. ಇವರು ಈ ಒಂದು ಕೇಸ್ಗೆ ಸೂಕ್ತನೇ ಅಲ್ಲ, ಇವರು ಇಂಥವರ ಹೇಳಿಕೆಯನ್ನು ನೀವು ಪರಿಗಣಿಸಬಾರ್ದು ಅಂತ ಹೇಳಿ ಜಡ್ಜ್ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ. ಜಡ್ಜ್ ಕೂಡ ಹೌದು, ಈ ಒಂದು ಕೇಸ್ಗೂ ಇದಕ್ಕೂ ರಿಲೆವೆಂಟೇ ಇಲ್ವಲ್ಲ, ಈ ಕೇಸೇ ಬೇರೆ ಬೇರೆ ಒಂದು ಪ್ರೊಸೀಜರಲ್ಲಿ ಬರಬೇಕಲ್ವ ಪಾರ್ಥಸಾರಥಿ, ನೀವು ಸೀನಿಯರ್ ಮೋಸ್ಟ್ ಲಾಯರ್ ಆಗಿದ್ಕೊಂಡು ಇಷ್ಟು ಎಕ್ಸ್ಪೀರಿಯನ್ಸ್ ಇದೆ, ನೀವು ಈ ರೀತಿ ಮಾಡಿದ್ರೆ ಹೇಗೆ ಅಂತ ಕೇಳ್ತಿದ್ದಾರೆ. ಖಂಡಿತವಾಗ್ಲೂ ನನಗೆ ಕೋರ್ಟಿನ ಪ್ರೊಸೀಜರ್ಸ್ ಕೊಡ್ತದೆ, ಆದರೆ ಇಲ್ಲಿ ಈ ಲಕ್ಷ್ಮಿಯವರು ಏನು ಹೇಳ್ತಿದ್ದಾರೋ ಅದನ್ನು ಪೂರ್ತಿಯಾಗಿ ಕೇಳಿದ್ರೆ ನನಗೆ ಈ ಒಂದು ಕೀರ್ತಿ ಕೇಸ್ಗೆ ಲಿಂಕ್ ಇದೆ ಅಂತ ಗೊತ್ತಾಗ್ತದೆ. ಅದೇ ಕಾರಣಕ್ಕೆ ನೀವು ಕೂಡ ಕೇಳಿದ್ರೆ ನಿಮಗೂ ಕೂಡ ಅನಿಸುತ್ತೆ ಅಂದಾಗ ಸರಿ ಪ್ರೊಸೀಡ್ ಅಂತ ಹೇಳ್ತಾರೆ ಜಡ್ಜ್. ಬಟ್ ಇದಕ್ಕೆ ಅವಕಾಶ ಕೊಡಬಾರ್ದು, ಇದು ಸರಿ ಇಲ್ಲ, ನೀವು ಬೇಡ ಅನ್ಬೇಕು ಅಂತ ಸೌದಾಮಿನಿ ಮರು ಓವರ್ಲ್ಯಾಪ್ ಆಗಿ ಮಾತನಾಡಿದಾಗ ನಾನು ಜಡ್ಜ್ ನನಗೇನು ಹೇಳಬೇಕು ಏನು ಮಾಡಬೇಕು ಅಂತ ನಿಮ್ಮಿಂದ ಕಲಿಬೇಕಾ ನಾನು, ನನಗೆ ಗೊತ್ತಿದೆ ಅಂತ ಹೇಳಿ ಸುಮ್ಮನಿರಿಸ್ತಾರೆ ಸೌದಾಮಿನಿಯವ್ರನ್ನ. ಈ ಕಡೆ ಕಾವೇರಿಯವರು ಇನ್ನೆಲ್ವಾಗಿ ನಡ್ಕೋಗ್ತಿದ್ದಾರೆ. ನನ್ನ ಕತೆ ಮುಗೀತು, ನಾನು ಸಿಕ್ಕ ಬಿದ್ದೆ, ಇನ್ನು ನನ್ನ ಮಗ ನನ್ನನ್ನು ಕ್ಷಮಿಸೋಕೆ ಸಾಧ್ಯವೇ ಇಲ್ಲ, ಏನು ಮಾಡಲಿ, ಎಲ್ಲ ಕೂಡ ಬಂದು ನನಗೆ ಉಲ್ಟಾ ಹೊಡಿತಲ್ಲ ಅಂತ ಅನ್ಕೋತಾ ಇದ್ದಾರೆ. ಈ ಕಡೆ ಲಕ್ಷ್ಮಿ ಮುಂದುವರೆದಿದ್ದ, ಹೌದು ನನ್ನ ಮತ್ತು ಕೀರ್ತಿ ಇಬ್ಬರ ಕಿಡ್ನಾಪ್ ಆಗಿತ್ತು, ಅದನ್ನು ಮಾಡಿಸಿದ್ದು ನನ್ನತ್ತೆ, ಬಟ್ ನಮಗೆ ಗೊತ್ತಿರಲಿಲ್ಲ, ನಾವು ಹೇಗೋ ತಪ್ಪಿಸ್ಕೊಂಡ್ವಿ. ತದ ನಂತರ ಕೀರ್ತಿ ಆ ಒಂದು ಕಿಡ್ನಾಪ್ ಮಾಡಿಸಿದ್ ಯಾರು ಅನ್ನೋದನ್ನು ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾದರು. ಹಾಗೆ ಅವರು ತಿಳ್ಕೊಂಡ್ರು ಕೂಡ. ಕೆಂಪ ಸೀನನ್ನ ಹಿಡಿದು ಅದನ್ನೆಲ್ಲ ಯಾರು ಮಾಡಿದ್ದು ಅನ್ನೋ ವಿಷಯವನ್ನ ತಿಳ್ಕೊಂಡ ನಂತರ ಆ ಒಂದು ವಿಷಯವನ್ನ ನನಗೆ ಮತ್ತೆ ವೈಷ್ಣವ್ ಅವ್ರಿಗೆ ತಿಳಿಸ್ಬೇಕು ಅನ್ನೋ ಕಾರಣಕ್ಕೆ ನನ್ನ ಫೋನ್ ಮಾಡಿ ಕಾರಂಜಿ ಬೆಟ್ಟಕ್ಕೆ ಕರೆದ್ರು. ಕಾರಂಜಿ ಬೆಟ್ಟಕ್ಕೆ ನಾವು ಹೋದಾಗ ಅಲ್ಲಿ ಲಕ್ಷ್ಮಿ ಕೀರ್ತಿ ಇರಲಿಲ್ಲ, ಅತ್ತೆ ಇದ್ರು. ಅತ್ತೆನ ಕೇಳಿದಾಗ ಅವರು ಕೀರ್ತಿ ಹೆದರ್ಕೊಂಡು ಓಡೋಗ್ಬಿಟ್ರು ಅಂತ ಹೇಳಿದ್ರು. ಆದರೆ ಖಂಡಿತವಾಗ್ಲೂ ಕೂಡ ಆ ಒಂದು ಸಮಯದಲ್ಲಿ ಗೊಂದಲದಲ್ಲಿ ಏನೋ ಇರಬಹುದು ಹಾಗೆ ಹೀಗೆ ಅಂತ ಅನ್ಕೊಂಡೆ. ಆದರೆ ಒಂದಿನ ಅವರು ಸತ್ತೋಗಿದ್ದಾರೆ ಅನ್ನೋ ವಿಷಯ ಗೊತ್ತಾಯಿತು. ಅದನ್ನು ಅರಗಿಸ್ಕೊಳ್ಳೋದು ನನಗೆ ತುಂಬಾ ಕಷ್ಟ ಆಯಿತು. ನನಗೆ ತುಂಬ ಕನ್ಫ್ಯೂಷನ್ ಇತ್ತು, ಅವ್ರು ನಿಜವಾಗ್ಲೂ ಬೆಟ್ಟದ ಮೇಲಿಂದ ಓಡಿ ಹೋದ್ರ, ನಿಜವಾಗ್ಲೂ ಯಾರಾದರೂ ಏನಾದರೂ ಮಾಡಿದ್ರಾ ಅಂತ. ಅದಕ್ಕೆ ಸರಿಯಾಗಿ ಉತ್ತರ ಸಿಕ್ಕಿದ್ದು ಬೆಟ್ಟದ ಮೇಲಿನ ಮಹಾದೇವಯ್ಯ ಮನೆಗೆ ಬಂದಾಗ. ಅವ್ರು ಬಂದಾಗ ಅವ್ರು ನನಗೊಂದು ಕ್ಯಾಮ್ರಾ ಕೊಟ್ಟರು. ಆ ಒಂದು ಕ್ಯಾಮ್ರಾದಲ್ಲಿ ಎಲ್ಲ ಕೂಡ ಸರಿಯಾಗಿತ್ತು. ಕೀರ್ತಿನ ನನ್ನತ್ತೆ ತಳ್ಳಿದ್ರು ಬೆಟ್ಟದಿಂದ, ಅದೇ ವಿಷಯನ ನನ್ಗೆ ಯಾರಿಗೆ ಹೇಳಿದ್ರು ನಂಬಲಿಲ್ಲ ಅಂತ ಹೇಳ್ತಿದ್ದಾಗೆ ಈ ಕಡೆ ಮಧ್ಯ ಬಂದು ಮಾತನಾಡೋಕೆ ಶುರು ಮಾಡ್ಕೋತಾರೆ.
ಸೌದಾಮಿನಿಯವರು ಇದನ್ನೇ ಹೇಳುದು, ಕ್ಯಾಮ್ರಾ ಅಂತ ಅಸ್ತಿತ್ವದಲ್ಲಿ ಇಲ್ಲದೆ ಇರುವುದು ಹೇಗೆ ಇದಕ್ಕೆ ಸಾಕ್ಷಿ ಆಗುತ್ತೆ, ನಿಜವಾಗ್ಲೂ ಹಾಸ್ಯಾಸ್ಪದ ಅನ್ನಿಸ್ತದೆ ಅಂತ ಹೇಳ್ತಿದ್ದಾರೆ. ಈಗಲೇ ಈ ಒಂದು ಇವರ ಮಾತುಕತೆಯನ್ನು ನಿಲ್ಲಿಸಬೇಕು ಅಂತ ಕೇಳ್ಕೊತಾರೆ. ಬಟ್ ಜಡ್ಜ್ ಇದಕ್ಕೆ ಅವಕಾಶ ಕೊಡೋದಿಲ್ಲ, ಲಕ್ಷ್ಮಿ ಮಾತಾಡಲಿಕ್ಕೆ ಅವಕಾಶ ಕೊಡ್ತಾರೆ. ತದನಂತರ ನಾನು ಇದಕ್ಕೆ ವಿರುದ್ಧವಾಗಿ ನಿಂತಿದ್ದೀನಿ ಅಂತ ನನ್ನ ಅತ್ತೆ ನನ್ನ ಪ್ರೀ ಪ್ಲ್ಯಾನ್ ಮಾಡಿ ರಿಟ್ರೀವ್ ಸೆಂಟರ್ಗೆ ಕಳಿಸಿದ್ರು. ಅಲ್ಲಿ ನನ್ನ ವಿರುದ್ಧವಾಗಿ ಗಿರಿಜಾ ಅನ್ನೋರನ್ನ ನೇಮಿಸಿದ್ರು. ನೇಮಿಸಿದ್ದು ಅವರನ್ನು ನನ್ನ ನನ್ನನ್ನು ಮುಗಿಸೋದಕ್ಕೋಸ್ಕರ ಅವರು ತುಂಬಾ ಟ್ರೈ ಮಾಡಿದ್ರು. ಬಟ್ ಅವರು ನನ್ನ ಕೈಗೆ ಸಿಕ್ಬಿದ್ರು. ನಂತರ ಇದನ್ನೆಲ್ಲ ಯಾರು ಮಾಡಿದ್ದು ಅಂದಾಗ ನನ್ನ ಅತ್ತೆ ಅನ್ನೋ ವಿಷಯನ ಹೇಳಿದ್ರು. ಆದರೆ ನನ್ನ ಮನೆಯವ್ರು ಬಂದಾಗ ಅವರು ಅವ್ರ ಹತ್ರ ವಿಷಯನ ಹೇಳಲಿಲ್ಲ, ಬಟ್ ನನ್ನ ಹತ್ರ ಹೇಳಿದ್ರು ಅಂದಾಗ ಹೋ ನಿಮ್ಮ ಹತ್ರ ಹೇಳಿದ್ರು, ಕ್ಯಾಮ್ರಾದಲ್ಲಿರೋ ವಿಡಿಯೋ ನಿಮಗೆ ಮಾತ್ರ ಕಂಡಿತ್ತು, ಗಿರಿಜಾನ ನೀವು ಮಾತ್ರ ಮಾತಾಡ್ಸಿದ್ರಿ, ನಿಮ್ಮ ಹತ್ರ ಮಾತ್ರ ಸತ್ಯ ಹೇಳಿದ್ರು, ಯಾರ ಹತ್ರ ಸತ್ಯ ಹೇಳಲಿಲ್ಲ, ಯಾರಿಗೂ ಕೂಡ ವಿಡಿಯೋ ಕಾಣಿಸ್ಲಿಲ್ಲ. ನೋಡಿ, ಇಂಥದನ್ನ ಹೇಗೆ ನಾವು ಸಾಕ್ಷಿ ಅಂತ ಪರಿಗಣಿಸೋಕ್ಕಾಗತ್ತೆ? ಅವ್ರು ಎಲ್ಲರೂ ಕೂಡ ಒಂದೇ ಪುರಾಣ ಹೇಳ್ತಿದ್ದಾರೆ. ನಿಜವಾಗ್ಲೂ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಬಾಯಟ್ ಮಾಡಿಕೊಂಡು ನಮ್ಮ ಒಂದು ಕ್ಲೈಂಟನ್ನ ಸಿಕ್ಸಾಕಿಸ್ಬೇಕು ಈ ಒಂದು ಕೇಸಲ್ಲಿ ಅಂತ ಇನ್ನಿಲ್ಲವಾಗಿ ಪ್ರಯತ್ನಿಸ್ತಿದ್ದಾರೆ ಅಂತ ಸೌದಾಮಿನಿ ವಾದ ಮಾಡ್ತಾರೆ. ತದನಂತರ ಇಲ್ಲಿ ಖಂಡಿತವಾಗ್ಲೂ ನನ್ನ ಮೇಲೆ ಅಟ್ಯಾಕ್ ಆಗಿದ್ದು ನಿಜ, ಅದು ನನ್ನ ಅತ್ತೆ ಮಾಡಿದ್ದು ಅಂತ ಲಕ್ಷ್ಮಿ ತುಂಬಾನೇ ಕಟ್ಟುವಾಗಿ ಖಡಕ್ಕಾಗಿ ಹೇಳ್ತಾರೆ. ನಂತರ ಈ ಕಡೆ ಜಡ್ಜ್ ಗಿರಿಜಾ ಅನ್ನೋರ್ನ ನಿಮ್ಮ ಕೈಲಿ ಕರ್ಸ್ಲಿಕ್ಕೆ ಆಗತ್ತಾ ಅಂತ ಕೇಳಿದಾಗ ಈ ಕಡೆ ಲಕ್ಷ್ಮಿಗೆ ಎಲ್ಲಿಂದ ಹುಡ್ಕೋಣ, ಅವ್ರು ಬಂದರೂ ಸತ್ಯ ಹೇಳಲ್ಲ ಅಂತ ಗೊತ್ತು. ಈ ಕಡೆ ಕಾವೇರಿಗೆ ಕೈ ತುಂಬ ದುಡ್ಡು ಕೊಟ್ಟಿದ್ದೀನಿ, ಖಂಡಿತವಾಗ್ಲೂ ಆಕೆ ಬಂದು ಸತ್ಯ ಹೇಳೋದಿಲ್ಲ, ಬಂದ್ರೂ ಕೂಡ ನನ್ನ ವಿರುದ್ಧ ಮಾತಾಡಲ್ಲ ಅನ್ನೋ ನಂಬಿಕೆ ಇದೆ. ಆದರೆ ಇಲ್ಲಿ ಪಾರ್ಥ ಸಾರಥಿ ಹೌದು ಬಂದೇ ಬರ್ತಾರೆ, ಟೂ ಹಂಡ್ರೆಡ್ ಪರ್ಸೆಂಟ್ ಗಿರಿಜಾ ಅವರು ಕೋರ್ಟ್ಗೆ ಬರ್ತಾರೆ ಅನ್ನೋ ವಿಷಯವನ್ನ ಹೇಳ್ತಾರೆ. ಈ ಮಾತು ಕೇಳ್ತಿದ್ದಾಗೆ ಏನಿದು ಈ ಮನುಷ್ಯ ಇಷ್ಟು ಖಡಕ್ಕಾಗಿ ನಡ್ಕೊಂಡು ಮಾತನಾಡ್ತಿದ್ದಾನಲ್ಲ, ಹಾಗಿದ್ರೆ ಗಿರಿಜಾ ಬಂದ್ಬಿಡ್ತಾಳೆ ಅಂತ ಕಾವೇರಿಗೆ ಭಯ ಶುರುವಾಗುತ್ತೆ. ನಂತರ ಪೊಲೀಸ್ ಅವ್ರನ್ನ ಕರೆದ ಹೊಸದಾಗಿ ಲಕ್ಷ್ಮಿ ಕೇಸನ್ನ ಇನ್ವೆಸ್ಟಿಗೇಷನ್ ಮಾಡಿ ಕಾವೇರಿ ಅವರೇ ನೀವು ಅದಕ್ಕೆ ಸಪೋರ್ಟ್ ಮಾಡಬೇಕಾಗತ್ತೆ, ಅಲ್ಲಿ ನೀವು ಪೊಲೀಸ್ ಕಸ್ಟಡಿಯಲ್ಲಿ ಇರಬೇಕಾಗತ್ತೆ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಸೌದಾಮಿನಿಯವರು ನಮ್ಮ ಕಕ್ಷಿದಾರರಿಗೆ ಹುಷಾರಿಲ್ಲ, ನೀವು ಬೇಲ್ ಮಂಜೂರು ಮಾಡಬೇಕು ಅಂದಾಗ ಇದು ಕೊಲೆ ಕೇಸ್ರಿ, ಹೇಗ್ರಿ ಬೇಲ್ ಮಂಜೂರು ಮಾಡೋಕ್ಕಾಗತ್ತಾ, ಖಂಡಿತ ಆಗೋದಿಲ್ಲ ಅಂತ ರಿಜೆಕ್ಟ್ ಮಾಡ್ತಾರೆ ಬೇಲನ್ನ ಕೂಡ. ನಂತರ ಕಾವೇರಿಯವರು ತನ್ನ ಮಗನ ಹತ್ರ ಓಡಿ ಹೋಗ್ತಾರೆ. ಪುಟ್ಟ, ದಯವಿಟ್ಟು ನಾನು ಕೊಲೆಗಾರ್ತಿ ಅಲ್ಲ, ದಯವಿಟ್ಟು ನಾನು ಕೊಲೆ ಮಾಡಿದ್ದೀನಿ ಅಂತ ಅನ್ಕೋಬೇಡ, ನಾನು ನಿಜವಾಗ್ಲೂ ಇನ್ನೋಸೆಂಟ್, ಇವರೆಲ್ಲ ನನ್ನ ಪಿತೂರಿ ಮಾಡಿ ಲಾಕ್ ಮಾಡ್ತಿದ್ದಾರೆ ಅಂತ. ಈ ಕಡೆ ವೈಷ್ಣವ್ಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಲಕ್ಷ್ಮಿ ಮಾತನ್ನ ನಂಬಬೇಕು, ಅಮ್ಮನ ಮಾತನ್ನ ನಂಬಬೇಕು, ತುಂಬಾನೇ ಕನ್ಫ್ಯೂಷನ್ ಸ್ಟೇಟಸಲ್ಲಿದ್ದಾರೆ. ಅದರ ನಡುವೆ ಲಕ್ಷ್ಮಿ ಬರ್ತಾಳೆ, ಯಾಕತೆ ನಾಟಕ ಮಾಡ್ತಿದ್ರ ನೀವು, ನನ್ನ ಮತ್ತೆ ಕೀರ್ತಿ ಮೇಲೆ ಅಟ್ಯಾಕ್ ಮಾಡಿಸಿದ್ದು ನಿಜ, ನಮ್ಮನ್ನ ಸಾಯಿಸ್ಬೇಕು ಅಂತ ಅನ್ಕೊಂಡಿದ್ದು ನಿಜ, ಎಷ್ಟು ದಿನ ಸತ್ಯ ಅನ್ನೋದನ್ನ ನೀವು ಮುಚ್ಚಿಡೋಕ್ಕಾಗತ್ತ? ಸತ್ಯ ಅನ್ನೋದು ಒಂದು ಬೂದಿ ಮುಚ್ಚಿದ ಕೆಂಡದ ರೀತಿ, ಒಂದಲ್ಲ ಒಂದು ದಿನ ಅದು ಸಿಡಿದೇಳಲೇಬೇಕು. ಆ ಒಂದು ಬೆಂಕಿಯ ಕಾವಿಗೆ ಸುಳ್ಳು ಅಂತಕ್ಕಂಥದ್ದು ಸುಟ್ಟು ಭಸ್ಮ ಆಗಲೇಬೇಕು. ಈಗ ಸತ್ಯದ ಕಿಡಿ ತಾಕಿದೆ, ಖಂಡಿತ ಇನ್ನೇನು ಸುಳ್ಳು ಅನ್ನೋದು ಭಸ್ಮವಾಗಿ ಎಲ್ಲವೂ ಕೂಡ ಸುಟ್ಟು ಬೂದಿ ಆಗತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ಕಾವೇರಿಯವರು ಕೆಂಡ ಕಾರಿದ್ದೆ ಲಕ್ಷ್ಮಿ ವಿರುದ್ಧ ಸಿಡಿದ ಹೇಳ್ತಾರೆ. ಮಗದೊಮ್ಮೆ ಇಲ್ಲಿ ಕಾವೇರಿಯವರು ಜೈಲಿಗೆ ಹೋಗ್ಬೇಕಾಗಿದೆ, ಪೊಲೀಸ್ ಸ್ಟೇಷನ್ನಲ್ಲಿ ಮತ್ತೆ ಅದೇ ಒಂದು ರಾತ್ರಿನ ಕಳಿಬೇಕಾಗಿದೆ. ಈ ಕಡೆ ಇನ್ನೇನು ಮಾಡ್ಬೋದು, ವೈಷ್ಣವ ಲಾಯರ್ನ ಇಟ್ಟ, ಇನ್ನು ಮುಂದೆ ಲಾಯರ್ ಪರವಾಗಿ ಇಲ್ಲಿ ಅಮ್ಮನ ಪರವಾಗಿ ನಿಂತು ಹೋರಾಟ ಮಾಡ್ತಾನ ಅಥವಾ ಹೆಂಡತಿ ಬರ್ತದಾಗೆ ಹೆಂಡತಿ ಮಾತನ್ನ ನಂಬ್ಕೋತಾನ? ಮಗದೊಮ್ಮೆ ಪೂಜೆ ನಿಂತಿತ್ತು, ಮಗದೊಮ್ಮೆ ದುರ್ಗಾ ಪೂಜೆಗೆ ಎಂಟ್ರಿ ಕೊಟ್ಟಿದ್ದಾಳೆ ಲಕ್ಷ್ಮಿ. ಫೈನಲಿ ಪೂಜೆ ದಿನಾನೇ ಇಷ್ಟೆಲ್ಲ ಆಯಿತು, ಹಾಗಿದ್ರೆ ಪೂಜೆ ನಡೆದೇ ಬಿಡುತ್ತಾ? ಫೈನಲಿ ಇಲ್ಲಿ ಕೀರ್ತಿ ಮತ್ತು ಲಕ್ಷ್ಮಿ, ಪಾರ್ಥಸಾರಥಿ, ಸುಪ್ರತಾ ಸೇರ್ಕೊಂಡಿದ್ದೆ ಕಾವೇರಿನ ಕಥೆನ ಕೇಳ್ಕಥಂ ಮಾಡುವುದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೋತಿದ್ದಾರೆ. ಇದರ ನಡುವೆ ಗಿರಿಜಾ ಇದರ ನಡುವೆ ಗಿರಿಜಾನ ಹುಡ್ಕೊಂಡು ಹೋಗ್ತಾರ. ಈ ಕಡೆ ಲಕ್ಷ್ಮಿ ಕೈಗೆ ಗಿರಿಜಾ ಸಿಗ್ತಾಳ. ಗಿರಿಜಾನ ಸಿಕ್ಕಿದ್ರು ಗಿರಿಜಾ ಬಂದು ಸತ್ಯ ಹೇಳ್ತಾಳೆ. ಫೈನಲಿ ಕೋರ್ಟ್ ಕಟಕಟೆಗೆ ಗಿರಿಜಾ ಬರ್ತಾರೆ. ಬಟ್ ಅವ್ರು ಏನು ಹೇಳ್ತಾರೆ ಅನ್ನೋದು ಇನ್ನೂ ಕೂಡ ಕಾದು ನೋಡಬೇಕಾಗಿದೆ. ಹಾಗಿದ್ರೆ ಗಿರಿಜಾನೇ ಬಂದಿದ್ದೆ ಕಾವೇರಿ ವಿರುದ್ಧ ಸತ್ಯ ಹೇಳಿದ್ರೆ ಕಾವೇರಿಗಂತೂ ಖಂಡಿತ ಜೀವಾವಧಿ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಹಾಗಿದ್ರೆ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್ ಮಾಡಿ.